ಸನ್ಮಾನ್ಯರೇ, ದಿನಾಂಕ 14-1-2004ರಂದು ಸರ್ಕಾರಿ ಪ್ರೌಢಶಾಲೆ ಮಾಗುಂಡಿಗೆ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆಗೆ ಸೇರಿದ ತಾವು ಅಂದಿನಿಂದ ಇಲ್ಲಿಯವರೆಗೆ ಈ ಶಾಲೆಯಲ್ಲಿ ಸಾರ್ಥಕ 21 ವರ್ಷಗಳ ಸೇವೆಯನ್ನು ಸಲ್ಲಿಸಿರುತ್ತೀರಿ. ಈ ಅವಧಿಯಲ್ಲಿ ಲಕ್ಷಾಂತರ ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅಹರ್ನಿಶಿ ದುಡಿದಿದ್ದೀರಿ. ತಮ್ಮಿಂದ ಶಿಕ್ಷಕರಾದ ಮಕ್ಕಳು ಕ್ರೀಡೆಯಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಯಶಸ್ಸನ್ನು ಸಾಧಿಸಿ ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. 2016ರಲ್ಲಿ ಮೈಸೂರು ವಿಭಾಗ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿ ಆಯೋಜಿಸಿ ಶಾಲೆಯ ಕೀರ್ತಿಯನ್ನು ಎಲ್ಲೆಡೆ ಪಸರಿಸಿದ್ದೀರಿ. ಸರ್ವದಾ ಮಕ್ಕಳ ಶ್ರೇಯಸ್ಸನ್ನೇ ಬಯಸಿದಂತಹ ತಾವು ಈ ಶಾಲೆಯಿಂದ ವರ್ಗಾವಣೆ ಹೊಂದಿರುವುದು ನಮಗೆಲ್ಲ ಅತಿ ಸಂಕಟವನ್ನು ಉಂಟು ಮಾಡಿದೆ. ಧರ್ಮಪತ್ನಿ ಶ್ರೀಮತಿ ಶ್ರೀ ಚೇತನಾ BM ಹಾಗೂ ಪುತ್ರಿಯರಾದ ಸಾನ್ವಿ ಹಾಗೂ ಸುಮೇಧರೊಂದಿಗೆ ಸಂತೃಪ್ತ ಸುಖಿ ಜೀವನವನ್ನು ನಡೆಸುತ್ತಿರುವ ನಿಮ್ಮ ವೃತ್ತಿ ಹಾಗೂ ವೈಯಕ್ತಿಕ ಜೀವನ ಸುಖ, ಶಾಂತಿ ಹಾಗೂ ನೆಮ್ಮದಿಯಿಂದ ಕೂಡಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಮುಂದೆಯೂ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ಸಾರ್ಥಕ ಹಾಗೂ ಯಶಸ್ವಿ ವೃತ್ತಿ ಜೀವನ ಸಾಗಿಸಿ ಎಂದು ಹಾರೈಸುತ್ತಾ, ಬೆಲೆ ಕಟ್ಟಲಾಗದ ತಮ್ಮ ಸೇವೆಯನ್ನು ಸ್ಮರಿಸುತ್ತಾ ನಿಮ್ಮನ್ನು ಗೌರವದಿಂದ ಸನ್ಮಾನಿಸಲು ಹರ್ಷಿಸುತ್ತೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ.
ನಮ್ಮ ಪಾಲಿಗೆ ಸಿಗುತ್ತೆ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ನಾನಿವತ್ತು ಇಲ್ಲಿ ನಿಲ್ಲಕ್ಕೆ ಕಾರಣ ವೆಂಕಟೇಶ್ ಸರ್. ನಾನು ಬೆಂಗಳೂರಿಂದ ವರ್ಗಾವಣೆ ಆಗ್ತಿದ್ದೀನಿ ಅಂತ ತಿಳ್ಕೊಂಡಂಥವ್ರು ಫೋನನ್ನು ಮಾಡಿ, ಮಾಗುಂಡಿ ಶಾಲೆ, ನಾನು ಕೊಪ್ಪ ತಾಲೂಕಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಸರ್ ಫೋನನ್ನು ಮಾಡಿ ಹಲವಾರು ಬಾರಿ ಕರೆಯನ್ನು ಮಾಡಿ, ಇಲ್ಲ ನಮ್ಮ ಶಾಲೆಗೆ ಬನ್ನಿ ಅಂತ ಹೇಳಿ ನನ್ನ ಈ ಶಾಲೆಗೆ ಕರೆಸ್ಕೊಂಡ್ರು. ಭಾವನೆಗಳು ತುಂಬಿ ಬಂದಾಗ ಮಾತುಗಳು ಬರಲ್ಲ ಅಂತಾರೆ. ಇವತ್ತಿನ ನನ್ನ ಪರಿಸ್ಥಿತಿ ಹಾಗೆ ಆಗಿದೆ. ಸರಿ, ಎಲ್ಲೇ ಇದ್ರು ಸಂತೋಷವಾಗಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಬೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೆ.
ಪರಿಚಯ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀನಿ. ಹಾಂ, ನನ್ನ ಹೆಸರು ಫಾತಿಮಾ ಶಿಫಾ. ಈಗ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಸ್ಕೂಲಿನ ನೆಚ್ಚಿನ ಶಿಕ್ಷಕರಾದಂಥ, ದೈಹಿಕ ಶಿಕ್ಷಣದ ಶಿಕ್ಷಕರಾದಂಥ PT sir ಅವ್ರನ್ನ ಬೀಳ್ಕೊಡುಗೆ ಸಮಾರಂಭ, PT ಸರ್ನ ಬೀಳ್ಕೊಡುವಂತಹ ಸಮಾರಂಭವನ್ನು ಆಯ್ದುಕೊಂಡಿದ್ದೀವಿ. ಇದರಲ್ಲಿ ನಾನು ನನ್ನ ಅನಿಸಿಕೆಗಳನ್ನು ಇವತ್ತು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಹೇಳೋದಾದರೆ, ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ನಮ್ಮ PT sir ಬಗ್ಗೆ ಮಾತಾಡೋ ಚಾನ್ಸ್ ಸಿಕ್ಕಿದೆ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಇದೆ. ಹಾಗೆಯೇ ಈಗ ನಮ್ಮ PT ಸರ್ನ ನಾನು ಯಾವತ್ತಿಗೂ ನಮ್ಮ PT sir, ನಮ್ಮ PT sir ಅಂತ ಹೇಳ್ಕೊಳ್ತಾ ಇರೋದಕ್ಕೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ಹಾಗೆ 2004ರಿಂದ 2024ರವರೆಗೆ 21 ವರ್ಷಗಳ ಕಾಲ ನಮ್ಮ ಸ್ಕೂಲಿಗೋಸ್ಕರ ಪಟ್ಟಂತಹ ಶ್ರಮ ಆಗಿರ್ಬೋದು, ನಮ್ಮ ಸ್ಕೂಲಿನ ವಿದ್ಯಾರ್ಥಿಗಳಿಗೋಸ್ಕರ ನೀಡಿರುವಂಥ ಪ್ರೋತ್ಸಾಹ ಆಗಿರ್ಬೋದು, ಇದನ್ನೆಲ್ಲ ಬರೀ ಬಾಯಿ ಮಾತಲ್ಲಿ ಹೇಳಿ ಮುಗಿಸೋ ಅಷ್ಟಿಲ್ಲ. ಇದು ನಮ್ಮ PT sir ನಮ್ಮ ಸ್ಕೂಲಿಗೆ ಕೊಟ್ಟಿರುವಂಥ ಗೌರವ ಆಗಿರ್ಬೋದು, ಹೆಸರಾಗಿರ್ಬೋದು ತುಂಬಾ ಇದೆ. ಇವ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಹೋದರೆ ದಿನ ಕಳೆಯೋದು ಗೊತ್ತಾಗಲ್ಲ, ಅಷ್ಟು ಮಾತಾಡಬೇಕಾಗುತ್ತೆ. ಆದರೂ ನನಗೆ ಇಷ್ಟೊಂದು ಚಾನ್ಸ್ ಕೊಟ್ಟಿರೋದಕ್ಕೆ ನಿಮಗೆಲ್ಲ ಧನ್ಯವಾದ. ಹಾಗೆಯೇ ಇವತ್ತು ಇವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಹಾಗೆ ನಾನು ಇವ್ರ ಜೊತೆ ಒಂದೂವರೆ ವರ್ಷಗಳ ಕಾಲ ಕಳೆದಿದ್ದೀನಿ. ಆದರೆ ಅದು ಒಂದೊಂದು ಕ್ಷಣನೂ ನನಗೆ ತುಂಬ ಮೆಮೊರೇಬಲ್ ಮೂಮೆಂಟ್ಸ್ ಆಗಿದೆ. ಇದನ್ನೆಲ್ಲ ಒಂದು ಹೇಳ್ಕೊಳ್ಳೋದಿಕ್ಕೂ ಆಗದೇ ಇರೋಷ್ಟು ತುಂಬ ಒಂದು ಖುಷಿಯಾದಂಥ ವಿಚಾರಗಳು ಇದೆ. ಹಾಗೆಯೇ ಇವತ್ತು ಎಲ್ಲರಿಗೂ ಬೇಸರವಾದ ದಿನವೂ ಆಗಿದೆ. ಇವ್ರನ್ನ ನಾವು ತುಂಬ ಖುಷಿಯಿಂದನೇ ಕಳಿಸ್ಕೊಡೋಣ. ಹಾಗೆಯೇ ಇವರು ನನ್ನ ಲೈಫಲ್ಲಿ ಒಬ್ಬ ಸಿಂಪ್ಲಿಸಿಟಿ ಮತ್ತು ಒಂದು ಇನ್ಸ್ಪಿರೇಷನಲ್ ಪರ್ಸನ್ ನಾನು ನೋಡಿದೇ ಆಗಿದ್ದರೆ ಅದು ನಮ್ಮ PT sir ಮಾತ್ರ. ಹಾಗೆಯೇ ಸ್ವಾರ್ಥ ಅನ್ನೋದು ನಮ್ಮ PT sir ಡಿಕ್ಷನರಿಯಲ್ಲೇ ಇಲ್ಲ. ಹಾಗೆ ಇವರು ಸ್ವಲ್ಪನೂ ಸ್ವಾರ್ಥ ಅಂತ ಇಲ್ಲದೇನೆ ನಿಸ್ವಾರ್ಥದಿಂದ ನಮ್ಮ ಸ್ಕೂಲಿನ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲ ಸ್ಕೂಲಿಗೋಸ್ಕರ ಆಗಿರ್ಬೋದು, ಎಷ್ಟೊಂದು ಶ್ರಮವನ್ನು ವಹಿಸಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವತ್ತು ನಾವು ಈ ನಮ್ಮ PT ಸರ್ನ ತುಂಬ ಖುಷಿಯಿಂದಲೇ ಕಳಿಸ್ಕೊಡೋಣ. ಆದರೂ ಎಲ್ಲರಿಗೂ ಬೇಜಾರಿರೋದು ನೋಡ್ಬೋದು. ಹೀಗೆ ನನಗೆ ಇವತ್ತು ನಮ್ಮ PT sir ಬಗ್ಗೆ ಮಾತಾಡೋದಕ್ಕೆ ಚಾನ್ಸ್ ಕೊಟ್ಟಂಥ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು.
ತುಂಬಾ ಬೇಜಾರಾಯ್ತು ನಮಗೆ. ಯಾಕಂತ ಹೇಳಿದ್ರೆ 2000
ತಮ್ಮ ಕಾಯಕವನ್ನೇ ವೃತ್ತಿಯಾಗಿ ಯಾವುದೇ ಒಂದು
ಆಮೇಲೆ ಚೇತನ ಅವ್ರದ್ದು ನಮ್ದು ಒಡನಾಟ ಜಾಸ್ತಿಯಾಗಿ.
ನಿಮ್ದೇ ಆದ ಸಿಗ್ನೇಚರ್ ಇದೆ. ಊರವ್ರ ಮನ್ಸೊಳಗಡೆನೂ ಕೂಡ ನೀವು ಆಟದಕ್ಕೆ ಸ್ಪೋರ್ಟ್ಸಿಗೆ ಹೋದಾಗ ಕೆಲವದ್ರಲ್ಲಿ ಗೆದ್ದಿರ್ಬೋದು, ಕೆಲವದ್ರಲ್ಲಿ ಸೋತಿರ್ಬೋದು. ಬಟ್ ಈ ಊರಿಗೆ ಅಥವಾ PT sir ಅಂತ ಬಂದಾಗ ಇಡೀ ಎಲ್ಲರ ಮನ್ಸನ್ನು, ಇಡೀ ಊರಿನ ಮನ್ಸನ್ನು ಗೆದ್ದು ಇಡೀ ಮಕ್ಳ ಮನ್ಸನ್ನು ಗೆದ್ದಿದ್ದೀರಾ. ಸೊ ನೀವು ಇಲ್ಲಿಂದ ಗೆದ್ದು ಹೋಗ್ತಿದ್ದೀರಾ ಅನ್ನೋದು ನನ್ನ ಅನಿಸಿಕೆ. ಸೊ ಎಲ್ಲೇ ಹೋದ್ರೂ ನಿಮ್ ಮನ್ಸು ಅಷ್ಟು ಚೆನ್ನಾಗಿದೆ ಅಂಡ್ ನೀವು ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ನಿಮ್ ಕೆಲಸದಲ್ಲಿ. ಹೋಗೋ ಊರಲ್ಲೂ ಕೂಡ ನೀವು ಗೆದ್ದೇ ಗೆಲ್ತೀರಾ ಅನ್ನೋದ್ರಿಂದ ಆಲ್ the best ನಾನು ಹೇಳಕ್ ಇಷ್ಟಪಡ್ತೀನಿ. Thank you.
ಬನ್ನಿ ಮೇಡಮ್, ಬನ್ನಿ, ಈಚೆ ಬನ್ನಿ ಸರ್, ಬನ್ನಿ.
ಸರ್, ಮೇಡಮ್ ಬನ್ನಿ, ಬನ್ನಿ
ಬಾರ.
ಬನ್ನಿ.
ಕೊಡು ಕೊಡು.
ಅಲ್ಲಿ ಪೇಟೆ ಸರಿ ಮಾಡಿ.
ಬನ್ನಿ ಅಣ್ಣ.
ಎದುರುಗಡೆ ಅಂಗಡಿಯ ಜೋಬೇರ್ ಇರ್ಬೋದು, ಆ ಭಾಗದ ಎಲ್ಲ ಬಾಂಧವರು ಅವರೆಲ್ಲ ಬಹಳ ಅತ್ಯುತ್ತಮವಾಗಿ ನನ್ನ ಜೊತೆ ನೋಡ್ಕೊಂಡಿದ್ದಾರೆ. ಅದರ ಜೊತೆಗೆ ಅಯ್ಯ ಅಹಮದ್ ಇದ್ರು, ಅವಾಗ I Pinto ಅವರಿದ್ರು. ಸೊ ಇವರೆಲ್ಲರ ನಿರಂತರವಾದ ಬೆಂಬಲ. ಅವಾಗ ನಾನು ಬಂದ ಫಸ್ಟಲ್ಲಿ ಈ ಗ್ರಾಮದಲ್ಲಿ ತಿಮ್ಮಪ್ಪ ಗೌಡ್ರು, ಅಯ್ಯ ಅಹಮದ್ ಮತ್ತು I Pinto ಅವರು ಮುಖ್ಯ ಪಾತ್ರವನ್ನು ಈ ಶಾಲೆಯ ಆರಂಭಕ್ಕೆ ಅವರು ಕಾರಣೀಭೂತರು. ಅವರೆಲ್ಲರ ಮಾರ್ಗದರ್ಶನ ನನಗೆ ಸಿಕ್ಕಿದ ಕಾರಣ ಮತ್ತು ಎಲ್ಲ ವಿದ್ಯಾರ್ಥಿಗಳ ಸಹಕಾರ, ಎಲ್ಲ ಪೋಷಕರ ಬೆಂಬಲ, ಇವತ್ತಿನವರೆಗೆ ನಮಗೆ ಒಂದೇ ಒಂದು ಪೋಷಕರು ಕೂಡ ನೀವ್ಯಾಕೆ ಮಕ್ಕಳನ್ನ ಆಡಿಸ್ತೀರಿ ಅನ್ನುವಂಥ ಮಾತನ್ನು ಬರಲಿಲ್ಲ, ಅಥವಾ ಇಷ್ಟು ಟೈಮ್ 6 ಗಂಟೆ 6:30 ತನಕ ನಿಲ್ಲಿಸ್ತೀರಿ ಅಂತೇಳಿ ಹೇಳಿಲ್ಲ. ಸೊ ನನ್ನ ಗರಿಷ್ಠ ಪ್ರಮಾಣದ ಸೇವೆಯನ್ನ ನೀಡಲಿಕ್ಕೆ ಇವರೆಲ್ಲರೂ ನನಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರೆಲ್ಲರ ಬೆಂಬಲ ನನಗೆ ಈ ಒಂದು ಶಕ್ತಿಯಾಗಿ ನಿಂತಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಂದ್ಕೊಳ್ತಾ, ಆನಂತರ ನನ್ನ ವೃತ್ತಿಯಲ್ಲಿ ನಾವು ಸೀನಿಯರ್ಗಳಾಗ್ತಾ ಹೋಗದಾಗೆ ಜೂನಿಯರ್ಸ್ಗಳು, ನನ್ನ ವೃತ್ತಿಯ ಬಾಂಧವರು ಅವರೆಲ್ಲರೂ ಕೂಡ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಸೊ ನಮ್ಮ ಜೊತೆ ನಿಂತು ಯಾವುದೇ ಕ್ರೀಡಾಕೂಟ ಆಗಲಿ, ಯಾವುದೇ ಒಂದು ಡಿಸಿಷನ್ ಮೇಕಿಂಗ್ ಇರಲಿ, ನಾನು ಒಂದು 3 ವರ್ಷಗಳ ಕಾಲ ಜಿಲ್ಲಾಧ್ಯಕ್ಷನಾಗಿ ಕೆಲಸವನ್ನು ಕೂಡ ಮಾಡಿದ್ದೆ. ಆದರೆ ನಾನು ಎಲ್ಲಿಯೂ ಹೇಳ್ಕೊಂಡಿಲ್ಲ ಇವತ್ತು ನನಗೆ. ಸೊ ಇದಕ್ಕೆಲ್ಲ ಅವರ ಸಹಕಾರ ವಿಶೇಷವಾಗಿ ನಾನು ಇವತ್ತು ನೆನಪಿಸಿಕೊಳ್ಳಲೇಬೇಕಾದಂಥ ರಮೇಶ್, ಈಗ ಸರ್ಕಾರಿ ಪ್ರೌಢಶಾಲೆ ಬಾಳೆಹೊನ್ನೂರಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಅವರು ನನ್ನ ಆತ್ಮೀಯ ಫ್ರೆಂಡ್ ಅವರು.
ಯಾವುದೇ ವಿಚಾರಗಳಿದ್ರೂ ಕೂಡ ನಾವು ಪರಸ್ಪರ ಡಿಸ್ಕಸ್ ಅನ್ನು ಮಾಡ್ತೇವೆ. ಅವರು ಮೊದಲು ಮಂಡ್ಯದಲ್ಲಿದ್ದರು, ಆನಂತರ ಸಂಗಮೇಶ್ವರಪೇಟೆಗೆ ಬಂದು ಈಗ ಬಾಳೆಹೊನ್ನೂರಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಅದರ ಜೊತೆಗೆ KT Manjunath ಅಂತೇಳಿ ಪೂರ್ಣಪ್ರಜ್ಞ ಶಾಲೆಯಲ್ಲಿದ್ದರು, ಮಂಜೇಗೌಡರು ಅಂತ ಚಿಕ್ಕಮಗಳೂರಲ್ಲಿದ್ದರು, ಅನೇಕರು. ಬಹುಶಃ ನಾನು ಇವತ್ತು ಹೆಸರು ಹೇಳಲಿಕ್ಕೆ ಹೋದ್ರೆ ತುಂಬಾ ಉದ್ದ ಆಗ್ತದೆ. ಸೊ ಇವರೆಲ್ಲರ ಸಹಕಾರ, ಇವರೆಲ್ಲರ ಪ್ರೋತ್ಸಾಹ ನನಗೆ ಹೆಚ್ಚು ಶಕ್ತಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಮುಂದಿನ ಒಂದು 4-5 ಅಥವಾ ಒಂದು 3-4 ವರ್ಷ ನಾನು ಗುರುವಾಯನಕೆರೆ ಶಾಲೆಯಲ್ಲಿ ಕೆಲಸ ಮಾಡಬಹುದಾದ್ರೆ ಈ ಪ್ರಮಾಣದ ಕೆಲಸ ಮಾಡ್ಲಿಕ್ಕೆ ಆಗ್ತದ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ. ಆದರೆ ನೀವೆಲ್ಲ ತೋರಿಸಿದಂಥ ಪ್ರೀತಿ, ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳಿರ್ಬೋದು, ಊರಿನ ಪೋಷಕರಿರ್ಬೋದು, ದಾನಿಗಳಿರ್ಬೋದು, ನೀವು ತೋರಿಸಿದಂಥ ಪ್ರೀತಿ, ವಿಶೇಷವಾಗಿ ಮೊನ್ನೆ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವ ಸಂದರ್ಭದಲ್ಲಿ ನೀವು ಅಭಿನಂದಿಸಿ ಗೌರವಿಸಿದ್ರಿ. ಬಹುಶಃ ಅವತ್ತು ನನಗೆ ಮಾತು ಬರ್ತಿರ್ಲಿಲ್ಲ, ಸೊ ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಅವರೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ನಾನಿವತ್ತು ಈಗಾಗಲೇ ಎಲ್ಲರೂ ಹೇಳಿದಾಗೆ ನಾನಿಷ್ಟು ಕೆಲಸವನ್ನು ಮಾಡಬೇಕಿದ್ರೆ ನನಗೆ ಪ್ರೇರಕ ಶಕ್ತಿಯಾಗಿ ನಿಂತಿರುವಂಥದ್ದು ನನ್ನ ಪತ್ನಿ ಮತ್ತು ಮಕ್ಕಳು. ಸೊ ಅವರ ಪ್ರೋತ್ಸಾಹ, ಅಥವಾ ಯಾಕೆಂದ್ರೆ ನಾನು ಹೋಗುವಾಗ 6:30-7 ಗಂಟೆ ಆಗ್ತದೆ. ನಾನು ಕುಟುಂಬದ ಯಾವುದೇ ಜವಾಬ್ದಾರಿಯನ್ನ ಇಷ್ಟು ವರ್ಷ ಇಷ್ಟು ದಿವಸಗಳ ಕಾಲ ತಗೊಳ್ಳದೆ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಂಡು ನನಗೆ ಬೆಂಬಲವಾಗಿ ನಿಂತಿರುವಂತ ಅವರ ಒಂದು ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೇಬೇಕು. ಅದರ ಜೊತೆಗೆ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರು, ಹಿಂದಿನ ಸಹೋದ್ಯೋಗಿ ಮಿತ್ರರಿರ್ಬೋದು, ಹಿಂದಿನ ಮುಖ್ಯೋಪಾಧ್ಯಾಯರಂತ ಚೇತನ ಮೇಡಮ್ ಇರ್ಬೋದು, ಎಲ್ಲ ಶಿಕ್ಷಕರಿರ್ಬೋದು, ಮತ್ತು ಇವತ್ತಿನ ನನ್ನ ಮುಖ್ಯೋಪಾಧ್ಯಾಯರಾಗಿ ಗರಿಷ್ಠ ಪ್ರಮಾಣದ ಪ್ರೋತ್ಸಾಹವನ್ನು ನೀಡುತ್ತಾ ಈಗ ಅವರು ಹೇಳ್ಕೊಂಡ ಹಾಗೆ ಒಬ್ಬ ಮುಖ್ಯೋಪಾಧ್ಯಾಯರಾಗಿರದೆ ಬಹುಶಃ ಅತ್ಯಂತ ಅಪರೂಪದ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂತಹ ರಮೇಶ್ ನಾಯ್ಕ್ ಸರ್ ಅವರು. ಬಹುಶಃ ನಾವು ತುಂಬಾ ಜನ ಮುಖ್ಯೋಪಾಧ್ಯಾಯರುಗಳನ್ನ ನೋಡಿದ್ದೇವೆ, ಆದರೆ ಬೆರಳೆಣಿಕೆ ಸಾಲಿನಲ್ಲಿ ನಿಲ್ಲುವಂತ ಒಬ್ಬ ಸಹೃದಯಿ, ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂತಹ ಮತ್ತು ಯಾವುದೇ ಒಬ್ಬ ವಿದ್ಯಾರ್ಥಿಯೂ ಕೂಡ ಶಾಲೆಯಿಂದ ಹೊರಗೆ ಉಳಿಬಾರದು ಅನ್ನುವಂಥ ಅದಮ್ಯವಾದಂಥ, ಯಾಕಂದ್ರೆ ಅವರು ಕೂಡ ಬಹಳ ಆರ್ಥಿಕವಾಗಿ ಹಿಂದುಳಿದಂಥ ಮತ್ತು ಅವರು SSLC ಓದ್ತಿದ್ದಂಥ ಸಂದರ್ಭದಲ್ಲಿ ಅವರು ಪಟ್ಟಂತ ಕಷ್ಟವನ್ನ ಪ್ರತಿ ದಿವಸ ನನ್ನ ಹತ್ರ ಹೇಳ್ಕೊಳ್ತಿದ್ರು. ಅಂತ ಹಿನ್ನೆಲೆಯಲ್ಲಿ ಬಂದ ಕಾರಣ ಅವರಿಗೆ ಮಕ್ಕಳ ನೋವು ಮತ್ತು ಕಷ್ಟ ಗೊತ್ತಿತ್ತು. ಹಾಗಾಗಿ ಪ್ರತಿ ವರ್ಷ ನಾನು ಕೂಡ ಅವರು ಅನೇಕ ವಿದ್ಯಾರ್ಥಿಗಳ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಮನವೊಲಿಸಿ ಶಾಲೆಗೆ ಸೇರುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ನಾನು ನೋಡಿದಂತ ಒಬ್ಬ ಅತ್ಯುತ್ತಮ ಮುಖ್ಯ ಶಿಕ್ಷಕನಾಗಿ, ಬರೀ ಮುಖ್ಯ ಶಿಕ್ಷಕನಾಗಿ ಇರದೆ ಒಬ್ಬ ನನ್ನ ಸಹೋದರನಾಗಿ ನಾನು ಕೈಗೊಂಡಂತ ಯಾವುದೇ ನಿರ್ಣಯಕ್ಕೆ
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.